ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ಪಾಡ್ಕಾಸ್ಟ್ನಲ್ಲಿ ಇಷ್ಟಲಿಂಗ ಅಂತ ಅಂದರೆ ಏನು ಹಾಗೂ ಅದರ ಆಧ್ಯಾತ್ಮಿಕ ಆಯಾಮದ ಬಗ್ಗೆ ತಿಳಿದುಕೊಂಡಿದ್ವಿ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಈ ಇಷ್ಟಲಿಂಗವನ್ನು ಯಾವುದರಿಂದ ಮಾಡ್ತಾರೆ ಎಂಬ ಒಂದು ವಿಷಯವನ್ನು ತಿಳಿಯೋಣ. ನೋಡಿ, ಶಿವಯೋಗದ ಜೀವ ಅಳವೇ ಇಷ್ಟಲಿಂಗ ಅಲ್ವಾ? ಶಿವಯೋಗ ಅಂದರೆ ನಮ್ಮ ಬಸವ ಧರ್ಮದ ಮೂಲ ತತ್ವವಾಗಿರುವಂತಹ ಕಾಯಕ ದಾಸೋಹ ಶಿವಯೋಗ. ಕಾಯಕವನ್ನು ನಾವು ಮಾಡಬೇಕು. ಕಾಯಕ ಮಾಡಿ ಬಂದಿದ್ದಷ್ಟು ದುಡ್ಡಲ್ಲಿ ನಾವು ದಾಸೋಹ ಕಾರ್ಯವನ್ನು ಕೂಡ ಮಾಡಬೇಕು. ಕಾಯಕ ದಾಸೋಹದಿಂದ ನಾಡು ಸಂಪತ್ ಭರಿತಾದರೆ ಸಾಲದು, ಸಮಾಜ ಕಲ್ಯಾಣದೊಂದಿಗೆ ಆತ್ಮ ಕಲ್ಯಾಣವೂ ಕೂಡ ಅವಶ್ಯವೆಂದು ಬಸವಣ್ಣನವರು ನಮ್ಮ ಆತ್ಮ ಕಲ್ಯಾಣಕ್ಕಾಗಿ ಶಿವಯೋಗವನ್ನು ನೀಡಿದ್ದಾರೆ. ಈ ಶಿವಯೋಗದ ಜೀವಾಳವೇ ಇಷ್ಟಲಿಂಗ. ಪರಾತ್ಪರ ಪರಮಾತ್ಮನ ಚುಳುಕಾದಂತಹ ರೂಪವೇ ಇಷ್ಟಲಿಂಗ. ಇಂತಹ ಇಷ್ಟಲಿಂಗವನ್ನ ಕರುಣಿಸಿದವರು ನಮ್ಮ ಬಸವಣ್ಣನವರು. ನಿರಂಜನ ನಿರಾಕಾರ ಸ್ವರೂಪವಾಗಿರುವಂತಹ ಪರಮಾತ್ಮನಿಗೆ ನಮ್ಮ ಭಕ್ತಿಯನ್ನ ಸಮರ್ಪಿಸಲು ಅನುಕೂಲವಾಗುವಂತೆ ಧರ್ಮಗುರು ಬಸವಣ್ಣನವರು ಸಾಕಾರ ರೂಪದಲ್ಲಿ ನಿರಾಕಾರ ಪರಮಾತ್ಮನ ಕುರುಹಾಗಿ ಇಷ್ಟಲಿಂಗವನ್ನ ಪರಿಕಲ್ಪಿಸಿದ್ದಾರೆ. ಈ ಇಷ್ಟಲಿಂಗದ ತಯಾರಿಕೆ ಹೇಗಿರುತ್ತೆ ಎಂಬುದನ್ನು ತಿಳಿಯೋಣ. ನೋಡಿ, ಈ ಕಂತೆಯ ನಿರ್ಮಾಣಕ್ಕೆ ಎಂಟು ಅಮೂಲ್ಯ ವಸ್ತುಗಳು ಬೇಕಾಗುತ್ತೆ. ಅಂದರೆ ಅಷ್ಟಬಂಧ. ಮೊದಲನೆಯದು ಶಿಲಾರಸ, ಇಂಗಳೀಕ, ರಾಳ, ಅರಗು, ರುಮಾಮಸ್ತಕಿ, ಅಂಜನ, ಗೇರೆಣ್ಣೆ ಹಾಗೂ ಆಕಳ ತುಪ್ಪ ಕಾಡಿಗೆ. ಈ ಎಂಟು ಅಷ್ಟಬಂಧದಿಂದ ಇಷ್ಟಲಿಂಗವನ್ನು ತಯಾರಿಸುತ್ತಾರೆ. ಶಿಲಾರಸ ಅಂದರೆ ಏನು? ಕಾಠಿಣ್ಯವುಳ್ಳ ಖನಿಜ ಪದಾರ್ಥವು ಈ ಶಿಲಾರಸ. ಸಂಧಿವಾತ, ಮೈಕೈ ನೋವಿಗೆ ಉಪಯುಕ್ತವಾದದ್ದು. ಮಾನಸಿಕ ಸ್ಥೈರ್ಯವನ್ನ ಹೆಚ್ಚಿಸಿ ನರಮಂಡಲ ವ್ಯವಸ್ಥೆಯನ್ನ ಉದ್ದೀಪನಗೊಳಿಸುತ್ತೆ ಈ ಶಿಲಾರಸ. ಹಾಗೂ ಎರಡನೆಯದು ಇಂಗಳೀಕ ಅಂದರೆ ಸಿಂಧೂರ. ಇದು ಘನ ಪದಾರ್ಥವಾಗಿದ್ದು ಕ್ಷಾರೀಯ ಗುಣದ್ದು ಆಗಿದೆ. ದೇಹದ ನರನಾಡಿಗಳಲ್ಲಿ ಹರಿದಾಡುವಂತಹ ರಕ್ತದ ಪಿಎಚ್ ಮೌಲ್ಯವನ್ನ ಸಮತೋಲನಗೊಳಿಸಿ ದೇಹಕ್ಕೆ ಪುನಃ ಚೈತನ್ಯವನ್ನ ನೀಡೋದು ಈ ಇಂಗಳೀಕ. ಹಾಗೂ ರಾಳ. ರಾಳ ಅಂದರೆ ಸೂಚಿಪರ್ಣ ಫರ್ ಜಾತಿಯಂತಹ ವೃಕ್ಷಗಳು ಅಂಟು ಅಂಟುವಾದಂತಹ ದ್ರವ ರೂಪದ ಹನಿಗಳನ್ನು ಇದು ಹೊರಸೂಸುತ್ತೆ. ಈ ದ್ರವವು ಹವೆ ಮೇಲಿನ ಪ್ರಾಣವಾಯುವಿನಲ್ಲಿ ಬೆರೆತು ಘನರೂಪ ತಾಳಿದಾಗ ನೈಸರ್ಗಿಕ ರಾಳವಾಗುತ್ತದೆ. ರಾಳ ದೇಹದಲ್ಲಿನ ವಿವಿಧ ಹಾರ್ಮೋನ್ಗಳ ಬಳಕೆಯನ್ನು ಸಮತೋಲನಗೊಳಿಸುತ್ತದೆ. ಹಾಗಾಗಿ ಮೂರನೆಯ ವಸ್ತು ರಾಳ. ಹಾಗೂ ನಾಲ್ಕನೇದಾಗಿ ಅರಗು, ಸೀಲಿಂಗ್ ವ್ಯಾಕ್ಸ್ ಅಂತ ಕೂಡ ಇದನ್ನು ಕರೀತಾರೆ. ಅರಗು ಇದು ಅಂಟಿನ ರೂಪದಲ್ಲಿದ್ದು ಕಂತೆಗೆ ಕಾಂತಿ ಹಾಗೂ ಮೆರಗನ್ನ ನೀಡುತ್ತದೆ. ದೃಷ್ಟಿಯೋಗಕ್ಕೆ ಬಹಳ ಸಹಕಾರಿಯಾಗಿದೆ. ಅರಗು ಮತ್ತು ರಾಳಗಳ ಮಿಶ್ರಣವನ್ನ ಚರ್ಮಯೋಗ ನಿವಾರಣೆಗೆ ಕೂಡ ಬಳಸ್ತಾರೆ. ಹಾಗೂ ಐದನೇದು ರುಮಾಮಸ್ತಕಿ.
ಇದು ಕೂಡ ರಾಳ ವರ್ಗಕ್ಕೆ ಸೇರಿದ್ದು. ಇದರಿಂದ ಸರ್ವವಾತ ರೋಗಗಳು ಮತ್ತು ಸನ್ನಿಪಾತ ರೋಗಗಳು ನಿವಾರಣೆಯಾಗುತ್ತೆ. ಹಾಗೂ ಆರನೇದು ಅಂಜನ, ಇದು ಕಣ್ಣಿಗೆ ಕಾಂತಿಯನ್ನ ಕೊಡುತ್ತೆ. ಏಳನೇದು ಗೇರೆಣ್ಣೆ, ಇದಕ್ಕೆ ಕೆಲವೊಬ್ರು ಕೇರು ಎಣ್ಣೆ ಅಂತಲೂ ಕರೀತಾರೆ. ಸೊ ಈ ಗೇರೆಣ್ಣೆ ಅಕಾಲ ವಾರ್ಧಕ್ಯ ಬಾರದಂತೆ ಹಾಗೂ ಆಯುಷ್ಯ ವೃದ್ಧಿಯಾಗುವಂತೆ ಮಾಡುತ್ತೆ. ಎಂಟನೇದು ಆಕಳ ತುಪ್ಪ ಕಾಡಿಗೆ, ಇದು ಮೆದುಳಿನ ಗ್ರಹಣ, ಧಾರಣ, ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮನಸ್ಸಿಗೆ ಶಾಂತಿ ನೀಡುತ್ತದೆ, ಲಿಂಗಕ್ಕೆ ಹೊಳಪು ಮತ್ತು ಕಾಂತಿಯನ್ನ ಕೊಡೋದು ಈ ಆಕಳ ತುಪ್ಪ ಕಾಡಿಗೆ. ನೋಡಿ, ಅಷ್ಟಬಂಧುಗಳು ಶಿಲಾರಸ, ಇಂಗಳೀಕ, ರಾಳ, ಅರಗು, ರುಮಾಮಸ್ತಕಿ, ಅಂಜನ, ಗೇರೆಣ್ಣೆ ಹಾಗೂ ಆಕಳ ತುಪ್ಪ ಕಾಡಿಗೆ. ಹೀಗೆ ಅಷ್ಟಬಂಧುಗಳು ಶಕ್ತಿಯಾಗಿದ್ದು ಆರೋಗ್ಯ ಮತ್ತು ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಈ ಅಷ್ಟಬಂಧಗಳನ್ನು ಸೇರಿಸಿ ಇಷ್ಟಲಿಂಗವನ್ನು ತಯಾರಿಸುತ್ತಾರೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.